ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ನಮ್ಮೂರಾಗ ಜಾತ್ರೆ ವಿಶೇಷವಾಗಿ. ಸೊ ನೋಡ್ರಿ, ಈಗ ಕಡುಬು ಮಾಡಕ್ಕಂತೀವಿ. ಸಾರು ಪಲ್ಯ ಸೊ ಎಲ್ಲ ಆಗೈತಿ. ಇದು ಲಾಸ್ಟ್ ಕಡುಬು ಒಂದು ಮಾಡಿಬಿಟ್ರೆ ಹಬ್ಬದ ಅಡುಗೆ ಕೆಲಸ ಎಲ್ಲ ಮುಗ್ದಂಗನ. ಬರೀ ಈ ಡೇ ವ್ಲಾಗ್ ಹೆಂಗೆ ಹೋಗುತ್ತೆ ಏನು ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ.
ಹಾಂ ಲೇ
ಬರ್ಜರ ಬಂದಂತ ಪೋಟ.
ಇಲ್ಲ ನಿನ್ ತಂದಿನಾಗ ನಿನ್ ತಂದಿನವ ಐದನ ಮ್ಯಾಗ.
ಯಾರ ತಕೊಂಡ್ರಿ?
ನಾನೊಬ್ಬನ ಅಕ್ಕ ತದಾನ.
ನಾನ ತೆಗ್ದೀನಿ ಬೇ.
ಕನ್ನಡಕ ಹಾಕಿ.
ಅರವಿನಂದ ಅನಿತಂದ.
ನಾಲ್ಕು ನಾಲ್ಕು ಕೂಡ ತಗೋ.
ಹ್ಞೂ, ಚಲೋ ಬಂದ ಇಲ್ಲಪ್ಪ.
ಈಗ ನೆಕ್ಸ್ಟ್ ಯಾರು?
ಹಾ, ನಗ್ಸಿದ್ಲ ನಿನ್ನೆ.
ಯಾರು ನೆಕ್ಸ್ಟ್?
ಸುಮಿತ್ರ, ಏನು ಮಾಡಕತ್ತೇವ?
ಇಡಿ ಇಡಿ ಹಾಕತ್ತೀನಿ.
ಇಡ್ಡಿಡಕಂತ ಆಟ ಉಪ್ಪಿಟ್ಟು ಉಳ್ದೈತಿ ಮುಂಜಾನೆ ಇದನ್ನ.
ಅವಂಗದು ಇಲ್ಲದನಲ್ಲ.
ಯಾರು ತಿಂದಿಲ್ಲ ಉಪ್ಪಿಟ್ಟು?
ಆ ಇದು ಚಮಚ ಕುಡಿಯಕಲ್ಲ ಅನ್ನೋದು ಮ್ಯಾಗ.
ಉಪ್ಪಿಟ್ಟು ತಿನ್ನಲಂತವ.
ಹ್ಞೂ.
ಒಪ್ಪತ್ತದ.
ಸರಿ ಸರಿ ಅನ್ವಿತ, ಕಾಲ್ ತೆಗಿ.
ನೀರಾರ ಮನ್ಯಾಗ ಎಡಿಡ್ದ ಹೋಗ್ತಿ ನಾನು.
ಈಗ ಮನ್ಯಾಗ ಎಡೆ ಹಿಡಿದು ದೇವ್ರಿಗೆ ಎಡೆ ಹಿಡ್ಕೊಂಬರ್ಕೊಂತೀನ.
ಹ್ಮ್.
ಕಡು ಮಾಡಿ ಹೊರಗೆ ಕುಂದಿರ್ತೀನಿ ತಡಿ ನಿನ್ನ.
ನಾವು ಮಾಡಾಕಂತ ನೀನ ಮಾಡ್ಕೊಂಡಿದ್ದಲ್ಲ ಬೇಕಂತ ಮುರ್ದಿ ಮಾಮಗೆ ಹೇಳ್ತೀನಿ.
ಕೊಡ್ರಿ, ಎಲ್ಲಿ ಕೊಡ್ರಿ? ಹೇಳು,
ಹೇಳ್ತೀನಿ ಹೇಳ.
ಜಿ ಬಿ ಅಂತ ಬಂತು.
ಹೇಳು, ಹೇಳು.
ಹೇಳ್ತೀನಿ ಹೇಳ.
ಜಿ ಬಿ
ಬಂತ.
ಹೋತು.
ಅದನ್ನು ಐದುನೂರ ಐತ.
ಹ್ಞೂ.
ಜೀವಿ ಅಂತ ಬಂತು ಜೀವಿ.
ಜಿ ಬಿ ಅಂತ ಬಂತು.
ತಗೋ, ನಾ ಕೇಕ ಮಾಡ್ಕೊಂಡು ಬರ್ತೀನಿ. ನೀನು ಸರಿ.
ಅಂತ ಸರಿ ಚಂದ.
ಅರವಿಂದ್ ನೋಡ್ರಿ, ಏಟ್ ಕಡುಬು ಮಾಡ್ಯಾನ ತೋರಿಸ್ತೀನಿ ತಡ್ರಿ.
ಅದ್ರ ಗೇಟ್ ಹೂರ್ಣ ತುಂಬಿದ್ದ ನಾವು ಏನ್ ನೋಡು.
ಏಟ್ ಹೂರ್ಣ ತುಂಬಿದ್ದಾನಿದ್ರ ಒಳಗ ನೋಡ್ರಿ. ಅವ ತುಂಬಿ ಹೆಂಗ ಇದು ಮಾಡ್ಯಾನ ನೋಡ್ರಿ. ತಡ್ರಿ, ನಿಮ್ಗ ಸಮೀಪಿಂದ ತೋರಿಸ್ತೀನಿ, ಇದು ದೂರದಿಂದ ಕಾಣಂಗಿಲ್ಲ. ಯಾವಾಗ ತುಂಬ ನಾನು ನೋಡೇ ಇಲ್ಲ. ನೀನ್ ಮುಂದೆ ತುಂಬ
ನಾವೆಲ್ಲ ರಂಗೋಲಿ ಹಾಕಾಕತ್ತಿದ್ಯಾ ಮಮ್ಮಿ?
ಯಾವಾಗ ತುಂಬಿನ?
ಅಕ್ಕುನೋ ಪರಕ್ಕುನೋ ನಿನ್ನು ಯವ್ವ ಪರಕ್ಕುನೋ.
ಏನು? ಅವು ಚೈನ
ಹ್ಮ್ ನೀ ನನಗೆ ಕೊಟ್ಟು ನಾನು ಹೊಸ ಬೈದೆಲ್ಲ ಹಾಕೊಂಡಿದ್ದೆ ಅವನ್ನ.
ನೋಡ್ರಿ ಇಲ್ಲಿ. ನೋಡ್ರಿ, ನಮ್ಮ ನಮ್ಮ ಅರವಿನ ಕಡುಬು ನೋಡ್ರಿ, ಲೇಟ್ ಐತ್ ನೋಡ್ರಿ ಇದು.
ಆಕೆ
ಹೆಂಗ್ ಮಾಡ್ಯಾನ ಅಂತಂದು ಹೇಳ್ರಿ, ಕಮೆಂಟ್ ಮಾಡಿ. ನಮ್ಮ ಅರವಿಂದಿನ ಕಡುಬು.
ನೋಡಲ್ಲಿ ಅಚ್ಚ ಕಡೆನೂ ಎರಡು ಇಟ್ಟಾಳ. ಚಮಚೆನೆ ಹಾಕಿ ತಿಂತು.
ಹ್ಞೂ, ನಮ್ಮ ಅರವಿಂದ್ ಮಾಡಿದ ಕಡುಬು ಹೆಂಗಾಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಏಟ್ ಕಾಣಕತ್ತೈತೆ ನೋಡ್ರಿ ಸುಮಿತ್ರ ಇಲ್ಲಿ.
ಹೌದು.
ಗ ಯಾವ
ಇ- ಇದ್ರೊಳಗೆ ಇನ್ನ ದೊಡ್ಡ ಕಾಣತ್ತಿದ್ರ ಸಣ್ಣ ಕಾಣತ್ತೀವ.
ಇಲ್ಲ, ಕೈಯಾಗ ಏಟ್ ಐತೆ ಅದು ಹಿಡಿದಾಗ ಆಟ ಕಾಣಕತೈತಿ. ತಗೋ ಯಾವ ಸ್ಪೆಷಲ್ ಆಗಿ ಹೆಂಡ್ತಿಗೆ ಮಾಡ್ಯಾನ ನಿನಗಂತೇಳಿ.
ಮಾಮ ಹೋಗ್ ಕೈ ಬಿಡು.
ಏ ಬಾಯಿ ಆಟ ಇಲ್ಲ ಅಂತ.
ಹ್ಞೂ.
ಹಿಂಗ
ಏಸಸ್ ಎರಡ ಕರಿತೀನ ನಾಲ್ಕು ನಾಲ್ಕ ಇನ್ನೊಂದು ಎರಡು ಹಾಕ್ಬೇಕಿಲ್ಲ, ಜಾಗ ಐತಲ್ಲ.
ನಾ ಯಾರನ್ನೂ ಕರಿಯಾಕತ್ತಿಲ್ಲ.
ಅಲ್ಲಿ ಕರಿಯಾಕತ್ತಾರಣ್ಣ ಕಡುಬು.
ಬಾ ಬಾ ಅಂತ ಕರಿಯಾಕತ್ತೀನಿ ನಾನು.
ಹ್ಞೂ, ಮತ್ತು ಬಾಬಾ ಅಂತನ ಕರಿಯಾಕತ್ತಿ ಮತ್ತೆ ಅವು ಕಡುಬ.
ನಾ ಎಲ್ಲಿ ಲಟ್ಟಿಸ್ತೇನೆ ಇಲ್ಲೇ. ಎಲ್ಲಿ ಲಟ್ಟಿಸಿದ್ರನ ನೀವು ಕಡಬ್ ಮಾಡಾಕ ಬರ್ತೈತಿ.
ಓಹೋ,
ಬೇ
ಆಕಿನ ಲಡ್ಸ ಅನ್ನದೇ ಒಂದು ಮರ್ದನ್ನ ಮನಿತ ಲಡ್ಸ್ಯಾಳ.
ಹ್ಞೂ.
ಅವ್ವ
ಅವ್ವಾ.
ನೋಡ್ರಿ ಇಲ್ಲಿ ನಮ್ಮ ಅನ್ವಿತ ಎಲ್ಲಿ ಲಡ್ಸ್ಯಾಳ ಅಂತೀವನ್ನ, ಹೆಂಗ್ ಲಡ್ಸ್ಯಾಳ ಅಂತಂದು ಹೇಳ್ರಿ. ನಮ್ಮವ್ವ ಲಟ್ಟಿಸ್ದಂಗ ಆಗ್ಯಾವು. ಕಲಿ ಕಲಿ, ಅಜ್ಜೂರಿಗೆ ಬಂದಾಗ ಎಲ್ಲ ಒಂದೊಂದು ಒಂದೊಂದು ಕಲಿಯಾಕತ್ಯ ನೋಡ್ರಿ. ಈಗ ಕಡುಬು ಮಾಡೋದಾಯ್ತು, ಪುರಿ ಮಾಡಾಕಂದೈತಿ, ಹಿಟ್ಟು ಉಳಿತಾ ಮತ್ತೇನು ಮಾಡೋದು ಅಂತಂದು ಚಪಾತಿ ಮಾಡೋ ಬದ್ಲಿ.
ಇಲ್ಲಿ ನೋಡಿ ಇಲ್ಲಿ.
ಸೊ ಈಗ ಎಲ್ಲರೂ ಮಧ್ಯಾಹ್ನ ಊಟಕ್ಕೆ ಅಕ್ಕ ಇವು ಪುರಿ ಮತ್ತು ಬದ್ನಿಕಾಯಿ ಪಲ್ಯ ಮಾಡಿದ್ದು ಹೆಂಗಿದ್ರು ಬದ್ನಿಕಾಯಿ ಪಲ್ಯ ಹಚ್ಕೊಂಡು ಮಸ್ತ್ ಪುರಿ ಹೊಡಿದೀಗ ಊಟಕ್ಕೆ.
ಇಲ್ಲಿ ಉಳಿತಾ ಅದೊಂದು.
ಎಷ್ಟಕ್ಕೊಂದ ಹಿ ಉಳಿತಿ ಹಿಟ್ಟು ಅವ್ರು ಹಾಕ್ರಿ, ಉಣ್ಣಾಕ್ ಬರ್ದೆ ಮನುಷ್ಯಾಗೆ ಮೂರು ಎರಡು ಮೂರು ಬರ್ತಾವ.
ನನ್ನ ಫೇವ್ರೇಟ್ ಪೂರಿ.
ಹ್ಞೂ, ಪೂರಿ ಪೂರಿ ಅಂತಿಲ್ಲ ಉಣ್ಣು ಪೂರಿ ಅರುಣು.
ಇಷ್ಟು ತಿಂದು ಬಿಡಿ ಇವನ್ನ.
ಹೌದಾ?
ಇದ್ರಾಗ ಸಾರು ಹಾಕೊಂಡು.
ಚಿಕ್ಕಪ್ಪನ ಫೇವ್ರೇಟ್ ಪೂರಿ ಅಂತ ಚಿಕ್ಕಮ್ಮ ಅಂದ್ಲ.
ಸಾರು ಸಾರು.
ಸಾರು ಹಚ್ಕೊಂಡ್ ತಿನ್ರಿ, ಪಲ್ಯರ ಹಚ್ಕೊಂಡ್ ತಿನ್ರಿ.
ತಗೋ ಸಗಣಿ ಉಂಡು. ನಿಂದು ಒಂದು ಮುಗೀತು ಪಾಳಿ.
ಅನಿತಂದು ಪಾಯ ಮುಗೀತು ಮತ್ತೆ ಈಗ ತೊಗೊಂಡ್ಲಲ್ಲ.
ಅಲ್ಲಿ ಬದಾಮ್ಯಾಗ ಹಪ್ಪಳ ಇಷ್ಟ ಇರ್ತಾವು, ಇಷ್ಟ ಇರ್ತಾವು. ಇಂಥ ಚಮಚೆ ಇರುತ್ತ, ಒಂದು ಇದು ಇರುತ್ತ, ಹಾ ಅದನ್ನ ಹಾಕಿ
ಹೊಳಸ್ ಹೊಳಸ್ ಅಂತ ಅದು ಹೊತ್ತತ್ತ.
ಉಪ್ಪು ಉಪ್ಪು ಭಾಳ ಆಗೈತಿ.
ಆ ಇದ್ರಲ್ಲೇ ಹಿಂಗೆ ಎತ್ತರ, ಅದನ್ನ ಹಿಂಗೆ ತೀಡ್ತಾರ, ಇದ್ರಲ್ಲೇ ಹಿಂಗೆ ಎತ್ತರ ಹಿಂಗೆ ತೀಡ್ತಾರ.
ಹ್ಞೂ ಹೌದು, ನಾನು ನೋಡೀನಿ ನಾನು ನೋಡೀನಿ ದೊಡ್ಡ ಅಕ್ಕವು
ಆ ಅಗ್ಲ ರೊಟ್ಟಿಕಿನ್ನ ದೊಡ್ಡದಾಗತ್ತ.
ಹಪ್ಪಳ.
ಎಣ್ಣೆಗನ.
ಹ್ಮ್ ಆ ಮತ್ತೆ ಇದ್ರಲ್ಲೇ ಹಿಂಗ್ ತಗೊಂಡು ಹಿಂಗ್ ತಗೊಂಡು ಎರಡು ಎಣ್ಣೆ ಜಾಡಿಸ್ಕೊಂಡು ಒಂದೀಟು ಎಣ್ಣೆ ಉಂಡ್ರಲ್ಲ, ಇಷ್ಟು ಕಡೆಗೆ ಬಂದ್ಬಿಡ್ತೈತಿ.
ಹ್ಞೂ, ನೀ ಕರೆ ಕರೆ ನೋಡಿ.
ಹೆಂಗೇನ ಅದು ಎಂತ ಹಿಟ್ಟು.
ಇದ ಅಕ್ಕಿ ಹಿಟ್ಟಿಲ್ಲೇನ ಅದ ಹಪ್ಪಳ ಮಾಡಿದ್ದ. ನಾ ಹಂಗ ಕರೀದ ಅದ್ ಏಟ್ ಆಗ್ಲಾಗತ್ತ ಹಟ್ಟ ಕರೀದಿ ಹಿಂಗ್ ಮಾಡಿ ಹಿಂಗ್ ತಕೊಂಡ್ ಹಿಂಗಿರ್ತೆ.
ಹ್ಞೂ, ಹಿಂಗೆ ಹಿಗ್ಗಿಸ್ತಾರ.
ಅವರು ಹಿಂಗ್ ಎತ್ತರ ಹಿಗ್ಗಿಸ್ತಾರ, ಹಿಂಗ್ ಎತ್ತರ ಹಿಗ್ಗಿಸ್ತಾರ.
ಹ್ಞೂ, ನಾನು ನೋಡೀನಿ, ವಿಡಿಯೋದಾಗ ನೋಡೀನಿ, ಆದ್ರೆ ನಾನು ಕರೆ ನಾನು ನೋಡಿಲ್ಲ.
ನಾನು ಅಲ್ಲಿ ಬನಶಂಕರ ನೋಡಿ
ನೋಡೀನ?
ಉಪ್ಪು ಜಾಸ್ತಿ.
ಹ್ಞೂ, ಅಯ್ಯೋ ತಗೋ ಅಲ್ಲಿಡು.
ಕೇಳಿದ್ಯಾ? ಹತ್ತು ರೂಪಾಯಿಗೆ ಒಂದ ಒಂದ.
ಅದ ಹಪ್ಪಳ ಹತ್ತು ರೂಪಾಯಿ.
ಹಾ ಹ್ಮ್ ಆ ಇಪ್ಪತ್ತು ರೂಪಾಯಿಕ ಮೂರ್ ಅಂತ, ಒಂದ್ ತಗೊಂಡ್ ಹತ್ತು ರೂಪಾಯಿ ಅಂತ.
ಹ್ಞೂ ಹ್ಞೂ ಹ್ಞೂ
ಬೇ ನಡಿ ಹೋಗಂದೆ.
ಏನು ಕರಿತೀವಿ?
ಪಾಪಡೆ ಪಾಪಡೆ ಅದಾವಲ್ಲ, ತಗೋ.
ಸಂಡ್ಗೆ ಕರಿತೀರನ?
ಕೊಡ್ರಿ.
ಬರ್ರಿ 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 ಊಟ ಉಣ್ಣಾಕ. ಅರೆ ನೋ ಬಂದಿ ಗುಡಿಗೆ?
ಹ್ಮ್ ಹ್ಮ್
ಹಾಂ, ಯಾವ್ಯಾವ ಗುಡಿಗೆ ಹೋಗಿ ಬಂದೆಪ್ಪ?
ಭಾಳ ಇಷ್ಟ.
ಹಾಂ, ಭಾಳಷ್ಟು ಅದ ಹೇಳ ಹೆಸರು
ನಂಗ್ ಗೊತ್ತಿಲ್ಲ.
ಗೊತ್ತಿಲ್ಲ.
ಹಾಕ್ಬೇಕತ್ತೆ.
ಇಲ್ಲಿ ಬಂದು ನಿಂತ್ರಲ್ಲ ಎಲ್ಲರೂ ಉಣ್ಣೋದು ಬಿಟ್ಟು. ಹಾಂ,
ಏರಿಯಾ ನೋಡಲ್ಲಿ ನಾಟಕ ತೇಜ್ ಬಿಡೆ ಹತ್ರ.
ಸ್ಟೇಜ್ ಹೊಡ್ಯಾಕತ್ತಾರ. ಎಲ್ಲಿ ಇದೊಂದು ಸ್ಟೇಜ್ ಕಾಣಕತ್ತಲ್ಲ ಅವತ್ತೆ ಹತ್ರಗ. ಸುಮಿತ್ರ ಬಾಯಿ ಕಸ ಕೊಡ್ಸಕತ್ತೆ ರಂಗೋಲಿ ನೋಡಕಿನ ಹೋದ್ರಲ್ ಬಿಡಂತ ನಿನ್ ನೀನು ಹಾಕೋದು ನೋಡಿನ.
ಅದ್ ಹಂಗೆ ತಂಗ ಹಾಕ್ಬೇಕ.
ಲೇ ಮೆಲ್ಲಗ ಹೊಡಿ ರಂಗೋಲಿ ಮ್ಯಾಗ ಕಸ ಒಂದಿಟ್ಟು ಹೋಗ್ಬಾರ್ದು ನೋಡ್ ಮತ್ತ.
ಹಾ ಸರಿ ಹೊಳಿ.
ಹಾ ಬಾ, ಅದನ್ನ ಮಾಡ್ತೀವಿ ಬರೀ.
ಮತ್ತೆ ಅವ್ ಮಾಡ್ಬಾರ್ದಂದ್ರ ಕೆಡಿಸ್ಬೇಕು ಕೆಡಿಸ್ಬೇಕಲ್ಲ.
ಹ್ಮ್ ತಾಳ ಬಂದು ಬಡಿ ಹಂಗ ಮಾತಾಡಕತ್ತಿ ಬಂದು.
ಬಿಡಿವಾ.
ಬರ್ತೀನಿ ತಡಿ, ಬರ್ತೀನಿ. ಇಲ್ಲಿ ಬರ್ತಿಲ್ಲ ಒಳಗ.
ಐದು ರೂಪಾಯಿ ಪೋತು ಬಂದ್ ಬಿಡಿಬೇಕು.
ಇದು
ಒಂದ್ ರೂಪಾಯಿ
ಏನ್ ಲೇ ಗಂಟು ಬಿದ್ದಿರಿ?
ಇದು ಎಷ್ಟು ರೂಪಾಯಿ ಫೋನ್?
ಒಂದ್ ರೂಪಾಯಿ ಒಂದ್ ತಳಗ್ ಒಯ್ಯಿ
ಮೂರ್ ರೂಪಾಯಿ ಫೋನ್ ಇದು.
ಹೌದಲ್ಲ?
ಮೂರ್ ರೂಪಾಯಿ ಫೋನ್.
ತೋರ್ಸ.
ನಂದು ಒಂದ್ ರೂಪಾಯಿ ಫೋನ್.
ಆಕಿದ್ ಒಂದ್ ರೂಪಾಯಿ ಅಂತ, ಆಕಿನ ಗಂಡನ್ ಮೂರ್ ರೂಪಾಯಿ ಅಂತ, ನಂದು ಐದು ರೂಪಾಯಿ ಅಂತ. ಬಾರಿ ಚಂದ ಇಟ್ರು ಬಿಡು ಕೆಮ್ಮತ್.
ಹಾ, ನಿಂದು ಒಂದ್ ರೂಪಾಯಿ, ಚಿಕ್ಕಮ್ಮಂದ್ ಐದು ರೂಪಾಯಿ, ಚಿಕ್ಕಪ್ಪ ಅಂದ
ಹ್ಮ್ ಬರ್ರಿ ಬರ್ರಿ, ಊಟ ಮಾಡೋಣ ಬರ್ರಿ, ಹೊತ್ತಾಗೈತಿ.
ನಾಲ್ಕು ರೂಪಾಯಿ, ನಾಲ್ಕು ರೂಪಾಯಿ.
ಹೇಗೂ ಎದ್ದೇಳ್ರಿ.
ಚಾರ್ಜರ್ ನೋಡ್ರಿ.
ಹೆಂಗೈತ್ರಿ ನಿಮ್ ಚಾರ್ಜರ್? ನೀಲಿ ಹಾವಾಗೈತಲ್ಲ.
ಫುಟ್ಬಾಲ್.
ಏ ಅಪ್ಪ ಕರೆಕತ್ತಾನ ಇಲ್ಲಿ.
ಸಮಯ
ಮತ್ತೆ
ಒಬ್ಬ ಬರೀ ಐದು ಸಾವಿರ ರೂಪಾಯಿ ಕೊಡ್ಬೇಕು.
ಓಯ್,
ಒಬ್ಬೊಬ್ಬರಿಗೆ ಒಂದೊಂದ್ ಸಾವಿರ ರೂಪಾಯಿ ಕೊಡ್ಬೇಕು ಅಂದ್ರ ಜಾತ್ರಿ.
ಈ ಐದು ಐದು ರೂಪಾಯಿದಾಗ ಎಲ್ಲಿ ಬಂದಿದ್ದೀವಿ ಯಾರು? ಅಕ್ಕ ಮತ್ ಶಾಂತ ಅಕ್ಕ, ದೊಡ್ಡ ನಿಂದ್ರ ನಾನ ದೊಡ್ಡಕ್ಕ, ಸಣ್ಣಕ್ಕ, ನಿಮಿತಾ, ಅರವಿನ, ಚಿನ್ನಿ ಮತ್ ಗುರುಲಕ್ಷ್ಮಕ್ಕ.
ಚಿನ್ನಿ
ಅವ್ರಿಗೆ ಇವ್ರಿಗೆ ಹತ್ತಾಗ್ತಾವ.
ಇಲ್ಲ ಬಾ ನಿಮ್ಗ ಒಂದ್ ನೂರು ಬೇಕು ನಿಮ್ಗ.
ನಿಂದ್ರ ನೋಡಿಲ್ಲಿ ಅಪ್ಪ, ನೀನೆಲ್ಲ ಅವ್ವ ಮತ್ತ ಅಣ್ಣ, ಏಟು ಒಂಬತ್ತು ಬಂದಿದ್ದೀವಿ.
ಅವ್ರಿಗೆ ಒಬ್ರಿಗೆ ಯಾರಿಗಿಲ್ಲ, ಈಗ ಇವ್ರಿಗೆ ಹತ್ತಾಗ್ತಾವ.
ಒಂಬತ್ ಮಂದಿ ಹತ್ತು ಸಾವಿರ ರೂಪಾಯಿ.
ಒಂಬತ್ತು ಮಂದಿಗೆ ಬರೀ ಐದನೂರ ಕೊಡಾಕತ್ತದ.
ಈಗ ಹೇಳ, ಇವ್ರಿಗೆ ಹತ್ತತ್ತ, ಇವ್ರಿಗೆ ಮೂವತ್ತು ನಿಮ್ದು.
ಓ
ಮಾಡಿ ಮೂವತ್ತು ರೂಪಾಯಿದಾಗ ನಮ್ಮ ಯಾರು ಮಾರಿ ತಗೊಂಡಿಲ್ಲ ನಮ್ಗ.
ಹಾ, ನಿನಗೆ ನೂರು, ನಿಮ್ಮ ಅಕ್ಕಗೆ ನೂರು, ನಿಮ್ಮ ತಂಗಿ ಆಕಿ ಆಕಗೆ ನೂರು.
ಏ ಇಲ್ಲಿ ಜಾತ್ರೆಗೆ ಅಪ್ಪನ ಕಡೆ ರೊಕ್ಕ ವಸೂಲಿ ಮಾಡಕತ್ತಾರ ಇಲ್ಲಿ ಸುಮಿತ್ರ, ಬರ್ಲಿ.
ಏ ಚಿಕ್ಕ ತಾತ, ನಂಗೆ ಒಂದು ನೂರು ಬೇಕು ನೋಡು, ಒಂದ್ ರೂಪಾಯಿ ಇಲ್ಲ.
ಏ,
ಹತ್ತು ರೂಪಾಯಿ ಒಳಗೆ ಏನು ಬರಂಗಿಲ್ಲ.
ಹತ್ತು ರೂಪಾಯಿ ಚಾ ಉತ್ತತ್ತೆ ಹೋಗ್ತಾ ಇಲ್ಲ.
ಉತ್ತತ್ತಿ ಬರ್ತಾವಿಲ್ಲ ಅಂತ.
ಉತ್ತತ್ತಿ ಅವ ಐದು ಉತ್ತತ್ತಿ.
ಹತ್ತು ರೂಪಾಯಿ.
ಐದು ಐದಲ್ಲ ಹತ್ತು ಹತ್ತು ಉತ್ತತ್ತಿ.
ಚಿಕ್ಕ ತಾತ, ನಂಗೆ ಅವ್ ನೂರು ರೂಪಾಯಿ ಬೇಕು ನೋಡಿ.
ಏ, ಇಲ್ಲ, ಹತ್ತು ರೂಪಾಯಿ.
ಇಲ್ಲ, ನಂಗೆ ನೂರು ರೂಪಾಯಿ ಬೇಕು.
ಹತ್ತು ರೂಪಾಯಿ ಜಾಸ್ತಿ ನೋಡ ನಂದು.
ಮುಂದಿನ ವರ್ಷ ಇದರಿಂದಾಗ ಚಿನ್ನಿನೂ ಕೇಳ್ತಾವ.
ಇಲ್ಲ, ನನಗ್ ನೂರು ರೂಪಾಯಿ.
ಈಗ ಹಿಂಗ ಈಗ ಕೆಳಗದಲ್ಲ, ಈಗ ಮುಂದಿನ ವರ್ಷ ಇದೊಂದು ಚಿನ್ನಿ ಕೇಳ.
ಮುಂದಿನ ವರ್ಷ.
ಚಿನ್ನಿಗೆ ಐದು ರೂಪಾಯಿ.
ತಾತ, ತಾತ ಏ ವ-
ಚಿ- ಚಿನ್ನಿಗೆ ಐದು ರೂಪಾಯಿ ಅಂತ. ಹಾ.
ಚಿನ್ನಿಗೆ ಐದು ರೂಪಾಯಿ, ನಿನಗೆ ಹತ್ತು ರೂಪಾಯಿ.
ಓ, ನನ್ ನಂಗೆ ಈ ವರ್ಷ ನಂಗೆ ನೂರು ರೂಪಾಯಿ ಬೇಕು ನೋಡು.
ಇಲ್ಲ.
ಏ, ಇನ್ನು ನೂರು ರೂಪಾಯಿ ಕೇಳಕತ್ತಾಳ ಪಕ್ಕಿ. ಇನ್ನು ಹೆಚ್ಚಿಗೆ ಕೇಳ್ಬೇಕು ನೀನು.
ಎಷ್ಟು?
ಐನೂರು ಕೇಳ್ಬೇಕು.
ಐನೂರು ಕೊಡು. ಐನೂರು. ಇನ್ನೊಂದು, ಇನ್ನೊಂದು,
ತಗೊಂಡ್ ಅಂಟ್ಲಕ್ಕಿ.
ನಮ್ಗೆ ಟ್ಯಾಕ್ಸ್ ಕಡಿಮೆ ಕೊಡ್ಬೇಕು.
ಇನ್ನೊಂದು ಆತು ತಾತ.
ಅಲ್ಲಿ ಮತ್ತೆ ನಿಮ್ಮ ಮಮ್ಮಿ ಕೈ ಕೊಡು, ಅತ್ತಿ ಕೈ, ನಿಮ್ಮ ಅಜ್ಜಿ ಕೈಗೆ.
ಇಲ್ಲ, ಇದು ನಂದು, ಅನ್ನ.
ಅಜ್ಜಿಗೆ ಕೊಡು ಹೋಗು.
ಅಜ್ಜಿ ಕೈ ಕೊಡು.
ಅಜ್ಜಿಗೆ ಕೊಡುವಾಗಲ್ಲಿ.
ಇಲ್ಲ, ನನ್
ಹಂಗ ಅಪ್ಪ ನಮ್ಮ ಅಪ್ಪ ಕಡಕಂದಿದ್ದಾಳ, ಅದನ್ನ ಕರೆ ಹಿಡ್ಕೋಬೇಡ, ಹೋಗು.
ಹಾ, ಹಂಗ ಆಡ್ಸಿಡಿ ನಾವು.
ಅಜ್ಜಿ ಕೈ ಕೊಡು ಹೋಗ.
ಹೋಗು.
ನಂಗ
ಹಂಗ ಆಡ್ಸಿಡ್ಬೇಕು ನಾವು.
ಅದನ್ನ ಕರೆ ಹಿಡ್ಕೊಳಕಿದಾಳ ಅಕ್ಕಿ.
ಮತ್ತೆ ಮತ್ತೆ ಏನ್ ಮಾಡಬೇಕಿನ್ನ?
ನಾನು ಹೇಳಿದ ಐನೂರು ರೂಪಾಯಿ.
ಐದ್ನೂರು ರೂಪಾಯಿ ತಗೊಂಡ್ ರೈಟ್.
ಹಾ.
ಕುಂದ್ರಿ ಸುಮಿತ್ರ.
ಹ್ಮ್, ನಾನು ಉಣ್ತೀನಿ.
ಕುಂದ್ರಿ, ಊಟ ಮಾಡ್ರಿ.
ಕುಂದ್ರಿ, ಊಟ ಮಾಡ್ರಿ. ಹೆಂಗಾಗಿ ಗುರು ಪುರೇ?
ಮೆತ್ತಗಾಗ್ಯಾವ.
ಆತು, ಆಗಲ್ಲ ಬರ್ಬೇಕಿತ್ತು ಮಾಡಿದ ಗಟೆನ.
ಹ್ಮ್, ನನಗ ಸಾಂಬಾರ್ ಫ್ರೀ, ನಾನು ಫ್ರೀ ಉಣ್ತೀನಿ.
ಹಾ.
ತೋತ ಕಡುಬು ತಿನ್ನಲ್ಲ ಅಂತೀನಿ.
ನಾವಲ್ಲ ಸರ್ಸೋದು.
ಏ, ತಿನ್ ಮಾಮ ಹಂಗಾರ. ನಾ ಕಡುಬು ತಿಂತೀವಿ.
ನಾವಲ್ಲ, ನಾ ಬೇಕಾದ್ರೆ ಆಗ್ಬಂತಾನೆ.
ನಾ ಕಡುಬು ತಿಂತೀವಿ, ಹೇಳ ತಿನ್ನ.
ಎರಡು ಕಡುಬು ತಿನ್ನು ಬಿಸಿಯಾವ ಈಗ.
ಹ್ಮ್.
ಚಿನ್ನಿ ಯಾಕ ಸಪ್ಪಳ ಅಲ್ಲ, ಚಿನ್ನಿ ಯಾಕ ಸಪ್ಪಳ ಸುಮ್ಮನೆ ಮಕ್ಕೊಂದ.
ಹ್ಮ್ ನೋಡಿ, ಏನ ಇದಾಗ್ಯಾವು.
ಹ್ಞೂ, ಇಟ್ಟು ಬಾಯ್ ಮಾಡೋಂಗ ಇದ್ದಿದ್ದಿಲ್ಲ ಈಗ ಮೊದಲ.
ಹ್ಮ್.
ಯಾಕ ಸಾಂಬಾರ್ಕ? ಇದ್ರಾಗ ಹಾಕು, ಇದ್ರಾಗ ಹಾಕು.
ಏಳು ಸಾವಿರ ರೂಪಾಯಿ ಬೇಕು ನಂಗೆ.
ಎಣ್ಣೆ ಸಿಡಿಸ್ಕೊಂಡಿ.
ಹಂಗ ಆಡ್ಸಿಡಿ ಬಿಡು ನೀನು, ಅದನ್ನ ಕರೆಯೋದು.
ಏನ್ ಏನಂತ ಏನಂತ?
ಏಳು ಮಂದಿ ಇದೀವಿ, ಏಳು ಸಾವಿರ ರೂಪಾಯಿ ಬೇಕು.
ಹ್ಮ್, ವಸೂಲಿ ಮಾಡಿ ನಿಮ್ಮ ತಾತನ. ಇಲ್ಲಿ ಇಲ್ಲ ನಾನು ನಿಮ್ಮ ಚಿಕ್ಕಪ್ಪ, ನಿಮ್ಮ ಚಿಕ್ಕಪ್ಪನ ಕಡೆ ವಸೂಲಿ ಮಾಡಿ.
ಏ ಚಿಕ್ಕಪ್ಪ, ಚಿಕ್ಕಪ್ಪ ಈಗ ಬಂದನ, ಬ್ಯಾಡ ಬ್ಯಾಡ.
ಹ್ಮ್, ಈಗ ಬಂದನ.
ನಾವೀಗ ಯಾರ ಮನಿಗ್ ಬಂದೇವಿ? ತಾತನ ಮನಿಗ್ ಬಂದೇವಿ.
ಯಾರ ಮನೆಗೆ ಬಂದೀವಿ?
ಅವ್ನ್ ಕಿಶೆ ಖರ್ಚು ಮಾಡ್ಬೇಕು.
ತಾತನ ಮನೆಗೆ ಬಂದೇವಿ.
ಹ್ಮ್.
ಇನ್ನೋಟದಲ್ಲ ತಪ್ಪಲ್ಲ. ಹಾಂ, ಚಟ್ನಿ ಹಾಕ್ಲ ನೋಟ.
ಖಾರ ಹಾಕದ ನಿನ್ನೆ ಹಾಕಿದ್ದ.
ಪಾಪಡಿ.
ಪಾಪಡೆ ಕರೆಕತ್ತ ನೋಡು ಚಿಕ್ಕಮ್ಮ.
ತಿನ್ಬೇಡಿ.
ತಾತನ ಹೋದ್ರ ಬೇ ಊಟ ಮಾಡಿವಲಿ.
ಹೋದ ಅದಾಕ.
ಊಟ ಆಗೈತ.
ಊಟ ಆತ ಒಂದು, ಊಟ ಮಾಡೇ ಹೋದ.
ಊಟ ಆಗ್ಯಾನ ಆಗ್ಯದ.
ಹೋಗ್ ವನಿತಾ, ಕೊಡು ಅಜ್ಜ ಪಾಪ್ರಿ.
ಕರನಯಪ್ಪ.
ನಾವು
ನೀನು
ಇಲ್ಲಿ
ಚಿಕ್ಕಪ್ಪ.
ತಿನ್ಲಾರ್ದ ಉಣ್ಲಾರ್ದ ಹೋಗಿದಕ್ಕ.
ನಿನಗ ಮತ್ತ ಅವಾಗ ನೀರ್ ತನಗ ಮತ್ತ ನಿನಗ ನೀರಿಟ.
ನೋಡಲ್ಲಿ, ಎರಡ್ ಗಂಗಾ ಇಟ್ಕೊಂಡ್ ಕುಂತ ಇಲ್ಲಿ ಮುಂದ.
ಯಾರು ಅಂತ. ಬಾ
ಬಾ ಅಲ್ಲೇ.
ನೋಡಲ್ಗ.
ಅಲ್ಲಿ ಒಂದು ತಿನ್ನಲ್ಲ ನೋಡು ಗುರ್ನಾಥ.
ಸಣ್ಣ ಕುರ್ಕುರೆ ಹಾಕಿರ್ತಾರಲ್ಲ, ಹೌದ್ ನೋಡ್ಲೆ, ಪ್ಯಾಕೆಟ್ ಒಳಗೆ ಹಾಕಿರ್ತಾರಲ್ಲ, ಹಂಗಾಗ್ಯಾವ.
ಅಯ್ಯೋ, ನಮ್ಮ ಶಾಂತ ನೀನು ಬಾಳೆ ಅಂತೀನ.
ಕರ್ಲ ಮತ್ತ.
ಹ್ಮ್.
ಕರದ್ಲು.
ಹಾ, ನಾ ಹೇಳಿದ್ನಿಲ್ಲ.
ಜರುತಾವ ಅವು. ಅಂಚಿಲ್ಲದ.
ಬ್ಯಾರೆ ಹಾಕವನ, ಅದ್ರೊಳಗೆ ಕೂಡ್ತಾವ.
ಬರ್ಲ ಕಳ್ಸಿಲೆ.
ಏನು ಸಪ್ಪಳಾಗತ್ತಲ್ಲಿ?
ಉದ್ರ ಗಡಿ ತಗೋ ಎರಡು. ಇವತ್ತಿ ಕುಕ್ಮ ತಗೋ.
ತಿನ್ನು.
ಕೊಡುವೆ.
ನೀ ತಿನ್ನು.
ಇವತ್ತಿ ಕುಕ್ಮ ತಗೋ.
ತಿಂಡಿ.
ಚಂದಕ್ಕ ಪಾಪಡ ಕೊಡ್ಲೆ.
ಪಾಪಡೆ ನಿಮ್ಗಿಲ್ಲ.
ಹ್ಮ್, ತಗೋ. ಸಾರಿಡು ಅದ್ರ ಮ್ಯಾಗ, ಒಲಿ ಮೇಲೆ ಸಾರಿಡು.
ನೀನು ತಗೋ, ನೀನು ತಗೋ ಅಂದ್ಬಿಡ ತಗೋ.
ತಗೋ, ಗಂಗಾ ತಗೋ. ಹ್ಞೂ. ತಮ್ಮ ಏನು ಹಾಕ್ಲಿ?
ಏನು ಬೇಡ ಸಾಕು, ಮೊಸರು ಬೇಡ.
ಮೊಸರು
ಉದುರ್ಗಡ್ಡಿ.
ಆಯ್ತು ಕೊಡ್ಬೇಕು.
ತಗೋ ಎರಡು. ಅಂಗಳಕ್ಕೆ ನೀರು ಹೊಡೆದ್ರೇನ?
ಹೊರಗಿನ ಅಗೆಲೆ.
ಹೊಡ್ದ ಹೊಡ್ದ ಆಗಲ್ಲ ಹೊಡ್ದ.
ಗುರುನಾಥ, ತಗೋ ಇವನ್ ಪಾಪಡೆ ಒಂದು ಎರಡು ಇವನು.
ಅಲ್ಲ ಇಲ್ಲ,
ವಿಭೂತಿ ಕುಕ್ಮ ಮತ್ತೆ ಏನೇನ್ ಹೇಳು.
ಸ್ವಲ್ಪ ಸ್ವಲ್ಪ
ಇವತ್ತಿ ಕುಕ್ಮ ಇಟ್ಕೊಂಡಿಲ್ಲ.
ಹ್ಞೂ, ಇದನ್ನ ಅಲ್ಲೇ ಐತಿ.
ಪಾಪಡೆ ಹಾಕು, ಬರೇ ಉದುರುಗಿನ ಹಾಕಿದೆ.
ಅಲ್ಲ, ಪಾಪಡೆ ಕೊಟ್ರಿ ಇಲ್ಲ ಅವಾಗ?
ಕೊಟ್ಟ ಕೊಟ್ಟ.
ಇನ್ನು ಕೊಟ್ಟಿಲ್ಲ.
ನಾ ನಾಲ್ಕು ಹಾಕ್ರಿ.
ಸಾಕು ಸಾಕು, ನಾವು ಅಲ್ಲೇ ಅದನ್ನ ತಿಂದಿನಿ ಈಗ.
ತಿಂದ್ರಿ.
ಇನ್ನೊಂದು ತರ್ಕ ಅನ್ನ ಹಾಕೋರ ಯಾಕೋ?
ಇನ್ನು ಬೇಕಾರಪ್ಪ ಇವನ್ ತೆಗ್ರಿ ಸಂಡಿಗೆ.
ತಿಂದಿನಿ, ಸಾಕು.
ಇದು ಪಾಪಡೆ ತಿಂದಿ.
ಅಲ್ಲ, ಇನ್ನೊಂದ್ ಸ್ವಲ್ಪ ಅನ್ನ ಹಾಕೋ.
ಊಟ
ಕಳ್ಸು ಇಲ್ಲೇ ಬಂತು. ಈಗ ಸಾವ್ಕಾರ ಸಾವ್ಕಾರ ಮನೆ ಐತಿ ಈಗ.
ಕಳ್ಸಿ ಬರೋ ಟೈಮಿಗೆ ಹೋಗಂತೆ. ಹ್ಮ್
ಹೋ ಹೋಗ್ ನೀನ.
ಇಲ್ಲೇ ಮನೆ ಮುಂದೆ ಬರಲ್ಲ ಬೇ.
ಇಲ್ಲೇ ಬರ್ತೈತಿ.
ಎಸ್, ಈಗ ನೋಡ್ರಿ, ಊರಾಕ ನಮ್ಮೂರ್ ಬಸವಣ್ಣಂದ ಕಳಸ ತಗೊಂಬಂದಾರ ಮೆರವಣಿಗೆ ಮಾಡ್ಕೊಂಡು. ಸೊ ನೋಡ್ತಾ ಇರ್ಬೋದು, ಇದ ನೋಡ್ರಿ ನಮ್ಮೂರು ಬಸವಣ್ಣಂದ ಕಳಸ. ಬಸವಣ್ಣನ ಜಾತ್ರೆ ಆಗ್ತೈತಿ ನಮ್ಮೂರಾಗ ಪ್ರತಿ ವರ್ಷನೂ. ಫೆಬ್ರವರಿ ಒಳಗ ಭಾರತ ದಿನ ಪ್ರತಿ ವರ್ಷನೂ ಜಾತ್ರೆ ಆಗ್ತೈತಿ ನೋಡ್ರಿ ಬಸವಣ್ಣಂದು. ಸೊ ಅದ ದೇವ್ರಿಂದ ಈಗ ಕಳಸ ಮೆರವಣಿಗೆ ಹೊಂಟೈತಿ. ಸೊ ನೋಡ್ತಾ ಇರ್ಬೋದು, ಇಡೀ ಊರ್ ತುಂಬ ಎಲ್ಲ ಮೆರವಣಿಗೆ ಮಾಡ್ಕೊಂಡು ಹೋಗ್ತಾರ ಅಂತಂದು ಹೇಳ್ಬೋದು. ಇನ್ನೇನು ಸ್ವಲ್ಪ ಹೊತ್ತಿಗೆ ನಮ್ಮ ಮನೆ ಮುಂದೆ ಕಳಸ ಬರ್ತೈತಿ ಮೆರವಣಿಗೆ ಅನ್ನೋ ಮುಂದೆ ಕ ಮನೆ ಮುಂದೆಲ್ಲ ಕಸ ಗುಡಿಸಿ ನೀರು ಹಾಕಿರ್ತೀವಿ, ಮಡಿ ಮಾಡಬೇಕು. ಸೊ ಬಂದಿಂದ ಕಾಯ್ದು ಒಡಿಸಿ ಪೂಜೆ ಮಾಡ್ತಾರೆ. ಮೆರವಣಿಗೆಗೆ ಹೋಗೋ ಮುಂದೆ ಯಾರ್ಯಾರ ಮನೆ ಮುಂದೆಲ್ಲ ಹಾದು ಹೋಗ್ತೈತಿ ನೋಡ್ರಿ ನಮ್ಮ ಕಳಸ. ಸೊ ಅವರೆಲ್ಲ ಕಾಯಿ ಒಡಿಸಿ ಪೂಜೆ ಮಾಡ್ತಾರೆ. ಇದು ಬಂದು ಪಲ್ಲಕ್ಕಿ ಬಸವನಂದು. ಮುಂದ್ ಮುಂದೆ ಕಳಸನ ಹೊತ್ಕೊಂಡು ಹೋಗ್ತಾರೆ, ಹಿಂದೆ ಪಲ್ಲಕ್ಕಿ ಹೋಗ್ತೈತಿ. ಆ್ಯಂಡ್ ಅದ್ರ ಹಿಂದೆ ನೆಕ್ಸ್ಟ್ ಆರತಿಯರ್ ಹೋಗ್ತಾರೆ ನೋಡ್ರಿ. ಸೊ ನೋಡ್ತಾ ಇರ್ಬೋದು, ಊರಾಗಿರೋ ಎಲ್ಲ ಓನ್ ಓನ್ಯಾಗನು ಕಳಸ ಮೆರವಣಿಗೆ ಮಾಡ್ಕೊಂಡು ಹೋಗ್ತಾರೆ ನೋಡ್ರಿ. ಕಳಸ ಮೆರವಣಿಗೆ ಮಾಡ್ಕೊಂಡು ಹೋಗಿಂದ ನೆಕ್ಸ್ಟ್ ಏನ್ ಮಾಡ್ತಾರ ಅಂತಂದ್ರ ಆ ಕಳಸನ ತೇರ್ ಏನೈತಲ್ಲ ಫ್ರೆಂಡ್ಸ್, ರಥೋತ್ಸವ ಏನ್ ಮಾಡ್ತಾರಲ್ಲ, ಸೊ ಆ ರಥದ ಮ್ಯಾಗ ಇಡ್ತಾರ ನೋಡ್ರಿ ಆ ಬಸವನಂದ ಕಳಸನ. ಇಟ್ಟಿಂದ ಮುಂದ ತೇರ್ ಎಳಿತಾರ.
ವಿಚಾರ ಮಾಡ್ರಿ, ವಿಚಾರ ಮಾಡಿ.
ಹಾ.
ಅಯ್ಯ, ನಿನ್ ಮಗ ಬರ್ತಾನ ಬಾ, ಬೇಗ ಬರ್ತಾನ ಬಾ ಇಲ್ಲಿ. ಅವ್ಳ ಸಾಲ್ ಬಂದ್ರ ಬರ್ತಾನಂತ.
ನಡ್ರಿ, ರೆಡಿ ಆಗಿ ನಡ್ರಿ.
ಅಜ್ಜಿ
ಈಗ ಊಟ ಉಣಿಲ್ಲ ಯವ್ವ.
ಗೋಬಿ ಅಂತ ನೋಡ್ವೆ.
ಇಲ್ಲ ಕೊಡ್ತೈತಿ ಸುಮ್ಮನೆ.
ಇವತ್ತು ಹೋಗಲ್ಲವ್ರು, ನಾಳೆಗೆ ಹೋಗ್ತಾರ.
ಇವತ್ತು ಹೋಗುದ ಇಲ್ಲ.
ಜಾತ್ರೆ ಇವತ್ತೈತಲ್ಲ, ನಾಳೆಗೆ ಏನು ನಾಳೆ ಇದು ಇಳೋದ್ರಿಂದ ಏನ ಕಳಸ.
ಏಯ್, ನಿಮ್ಮ ಅಮ್ಮನ ಒತ್ತಿಡ ಅಲ್ಲಿ.
ಈಗ ಇವ್ ಕಂಡು ಉಳ್ದಾವು.
ಬಸವಮ್ಮನ ಇಡ್ತಿ.
ಇವ್ ನಾ ತರಕ್ ಕೊಟ್ಟಿದ್ನಲ್ಲ.
ಹೊಲಕ್ಕೆ ಹೋಗ್ಬರ್ಲ.
ಜಲ್ದಿ ಬರ್ರಿ, ಜಲ್ದಿ ಬರ್ರಿ ಹಿಡ್ಕೊಂಡು.
ಏಯ್, ದ್ಯಾಮಮ್ಮನ ಇಡ್ತಿ.
ನಾಪಿ ಕರೆಕ್ಟ್ ತೇರ ಟೈಮಿಗೆ ಹೊಲ್ಲಾಗಿರ್ತಾನ ಈಗ
ಹೆಂಗ್ ಯಾವ ಹೊಳ್ಳಿ ಬರ್ಬೇಕು,
ಹ್ಮ್
ಏ, ಇಬ್ರನ್ನ.
ಹೊಳ್ಳಿ ಹೋಗ್ಬೇಕ ಮತ್ತೆ.
ಹೊಲ್ಲಾಗ.
ಹಂಗಲ್ಲ, ಜಲ್ದಿ ಬರ್ರಿ ಹಿಂಡ್ಕೊಂಡು. ತೇರ್ ಹೇಳಿ ಹೊತ್ತಿ ಬಂದ್ಬಿಡ್ರಿ.
ಏನ್ ಬೇ ರೊಕ್ಕ ಕೇಳಕತ್ನ?
ಹಾ, ಐದುವರೆ ಆರು.
ಮತ್ತ ಎಲ್ಲಾ ಕಾಯಿ ಉಡಿಸ್ತಾರಲ್ಲ.
ಹ್ಮ್ ಮುದ್ದಿನ ಮನಿ,
ಅವ ನೋಡ್ಬೇ, ಅವ್ರ ನಿನ್ ಮುದ್ದಿನ ಮಗಳಿಲ್ಲ ಬಡಿಯಾಕತ್ತ ಹೊಡಕಿ.
ನಿನ್ ಮುದ್ದಿನ ಸಣ್ಣ ಮಗಳಕ್ಕಿ.
ಹೌದಿಲ್ವೇ? ನಮ್ಮ ಮಮ್ಮಿಗೆ ಹೇಳ್ತೀನಿ ಅನ್ವಿತಾ.
ಮತ್ ಮು ನಮ್ಮ ಮಮ್ಮಿಗೆನ ಹೇಳ್ತೀನಿ ಅನ್ವಿತಾ.
ಹೇಳ ಹೋಗು.
ಮಮ್ಮಿ, ಅದ್ ಯಾರಿಗೆ ಅನ್ವಿತಾ ಬಡಿಯಾಕತ್ತ.
ಮತ್ ದಿನ ಫೋನ ನಮ್ಮ ಮುದ್ದಿನ ಮಗ ಬುಳಪ್ಪ. ಇವ್ರಿಬ್ರು ಮುದ್ದಿನ ಮಗಳು, ಮುದ್ದಿನ ಮಗ ಇವ್ರು ನಮ್ಮ ಮನಿಯೊಳಗ.
ನೀವ ಯಾರು ಬರ್ತಾರ ಅಂದ್ರ?
ನಾವ್ ಹಂಗ ಮಕ್ಕಳು ಹೆಸ್ರಿಗೆ.
ಏ ಕೇಳಿಲ್ಲ, ಆಕಿ ಆಕಿನ ಮ್ಯಾಲ ಸ್ವಲ್ಪ ಸ್ವಲ್ಪ ಪ್ರೀತಿ.
ಎಲ್ಲರಿಗೂ ಹೆಚ್ಚಿನ ಪ್ರೀತಿ ಮಗಳು, ಎಲ್ಲರಿಗೂ ಹೆಚ್ಚಿನ ಪ್ರೀತಿ ಮಗ. ನಾವ್ ಹಂಗ ಹೆಸ್ರಿಗೆ ಹಂಗ.
ನೋಡಿಲ್ಲಿ, ನೀನ್ ಬರೀ ಹೆಸರಿಗೆ, ಹುಲ್ಯಪ್ಪ ಮಾಮನು ಬರೀ ಹೆಸರಿಗೆ, ಚನ್ನಬಸ್ ಮಾಮ ಶಾಂತ ಸ್ವಲ್ಪ ಪ್ರೀತಿ ಐತಿ.
ಹ್ಮ್ ಅವ್ರ ಹೆಸರಿಗೆ
ಏ ಮಮ್ಮಿ, ನಿಮ್ಮ ಮಮ್ಮಿ ಮಮ್ಮಿ ಅನ್ನು.
ಮಮ್ಮಿ ಅಂದ್ ನೋಡ
ಏನ್ ನೋಡ್ಕೊಂಡೆ?
ಹೆಂಗಿರುತ್ತಲೆ ಅದು. ಅಲೆ ಅಲ್ಲಿ ಇಷ್ಟು ದಿನ ಅವ್ವ ಅಂದಿ, ಈಗ ಮಮ್ಮಿ
ಏನ್ ನೋಡ್ಸ್ಕೊತೈತದ?
ಮಮ್ಮಿ ಅಂದ್ರೆ ನಗು ಬರ್ತೈತಿ.
ಏನ್ ನೋಡ್ತು?
ಅವ್ವ.
ಹಾ, ಈಕಿ ಅವ್ವ,
ಯಾವ ಅಂದ್ರ ನಗು ಬರ್ತೈತಿ.
ನೋಡಿಕ್ಕಿನ ನೋಡು.
ಈಕಿ ಅವ್ವ.
ಇವ್ರೊಂದ್ ಹಾಡ ತಂದ್ ಮಾಡ್ರ ಒಂದಿಟ್ಟ ಯಾಕ
ಯಾಕ ಯಾಕ ಬಾಳ ದಿನ ತೊಗೊಂಬಂದು ಅವಾಗ ಕೊಟ್ಟಿಲ್ಲ.
ಏನ್ ಉಂಗ್ರ ನಿನಗೀಗ ಜಾತ್ರೆಗನ ಇರುತ್ತೆ ನಾ ಉಂಗ್ರ ತಗೊಳಕ್.
ಹ್ಮ್ ಇನ್ನೂ ಬಾ, ಇನ್ನೂ ಲೇಟು.
ಹ್ಮ್
ಕೊಟ್ಟಿಲ್ಲ ಅದನ್ನ ನಾಳೆ ಬರ ಹೊಲ್ತದು.
ಭಾಳ ಚೇಂಜ್ ಬರವಲ್ತದು, ಚೇಂಜ್ ಮಾಡ್ಬೇಕು.
ಚೇಂಜ್ ಮಾಡು.
ಉಂಗ್ರ ತೊಗೊಂಬಂದಿನ?
ಹ್ಮ್ ಮೊನ್ನೆ ತಗೊಂಬಂದ, ಇವನ್
ಯಾವಾಗ ತಗೊಂಡ?
ತೊಗೊಂಬಂದೀನಿ, ಅದು ಬರವಲ್ತು, ಹೊಳ್ಳಿ
ತಗೊಂಬಂದಾಗ.
ಮತ್ ನಂಗೆ ತೋರ್ಸೇ ಇಲ್ಲಲ್ಲ ಅವ್ನು ತೊಗೊಂಬಂದಾಗ ಅದ್ರ.
ಹೋಯ್ತಂದು ಹೋಗೋದು.
ಈ ಅಲ್ಲಿ ಹೋಗೋದ್ನೆ ತೋರಿಸ್ತೀನಿ ಬಾ.
ಹ್ಮ್
ಅವು ಉಂಗ್ರ ತರ
ಹೋಗುನ್ನ ಇದ್ರ ಮೇಲೆ ಬರ್ತೀನಿ ಬಾ.
ಎಂತ ಉಂಗ್ರ ತೋರ್ಸ್.
ಗಾಳಿದ
ಹ್ಮ್
ಕೈಯ ಜಾ ಕೈಯ ನುಂಗ್ರ ಜಾರ್ ಬಿದ್ದಿದ್ದಾರು ಇಲ್ಲಕಿಗೆ
ಹ್ಮ್ ಹ್ಮ್
ಗೊತ್ತಿಲ್ಲ ಆಕಿಗೆ.
ಗೊತ್ತ.
ಯಾವ ಚೀನಿ ಎದ್ದಾಳ.
ಯಾಕೆ ಹಾಕಿ ಮತ್ತೆ ಮಾತಾಡ್ಸಿದೇನ ಅಳ್ತಾಳಾಕಿ.
ತಗೊಂಬರ್ತೀನಿ ಇರು.
ಆಗಲೇಗರ ಹೇಳಿಲ್ಲ ನೋಡ್ತಿದ್ವಿ. ಎಷ್ಟು ರೂಪಾಯಿ ಅದಕ್ಕೆ?
ಐನೂರು.
ಐನೂರು ರೂಪಾಯಿ ಇದಕ್ಕೆ?
ಹ್ಮ್
ಹ್ಞೂ, ನನ್ನ ಕೈಯಾಗ ಐತಲ್ಲ ಒಂದು ಅಮ್ಮಿದು ಇಲ್ಲ ಐತಲ್ಲ ಇದು ಇದು ಸೇಮ
ಹ್ಮ್ ಅಂತ ನಮ್ ನಿನ್ ಗೀಟ್ ಇದೆಯಲ್ಲ, ನಿಂಗೆ ಬರ್ತಾನ ನೋಡೋಣ. ನಿನ್ ಬೈಕ್ ತಗೊಂಡ್ ಬಾ ನೀನು.
ನೋಡ್ರಿ. ಈಗ ನಮ್ಮ ತಂಗಿ ಉಂಗ್ರೇನ ಇದು ಮಣ್ಣು ತಗೊಂಬಂದಾರ ಅಂತ ಗುಡಿ ಗುಡಿ ತರುವಾಗ. ಸೊ ಇದು ಸಣ್ಣದಾಗೈತಂತ ಇದನ್ನ ಹೋಗಿ ಕೊಟ್ಟು ಎಕ್ಸ್ಚೇಂಜ್
ಹಿಂಗಾರ ಬರ್ಬಾರ ಮಾಮ.
ಅಜ್ಜಿ, ನೀ ನನಗ ಒಂದ್ನೂರ್ ಕೊಡ್ಬೇಕು ಜಾತ್ರೆಗೆ.
ಮಾಡ್ಕೊಂಡ್ ಬರ್ಬೇಕು. ಬರ್ರಿ ಹೋಗೋಣ.
ಹಿಂಗಾರ ಬಾ ಮಾಮ. ಅಲ್ಲಿ ಅಲ್ಲಿ ಫಿಲ್ಟರ್ ನೀರ್ ತಾಲೆ.
ಇನ್ನು ಮತ್ತೆ ಬಾಕಿ ಕೊಟ್ಟು ಬರೋದೈತಿ ಬಂಗಾರದ ಅಂಗಡಿಯವ್ರಿಗೆ. ಸೊ ಬಾಕಿ ಕೊಟ್ಟು ಉಂಗುರ ಚೇಂಜ್ ಮಾಡಿಸ್ಕೊಂಡು ಬರೋಣ.
ಇದನ್ನ ಹಿಡ್ಕೊ, ಇದನ್ನ ಹಿಡ್ಕೊ.
ತುಂಬಾ ಜಲ್ದಿ ಬಾ, ಮತ್ತೆ ಹೊಳ್ ಬಂದು
ಅದಕ್ಕೆ ನನಗೆ
ಇದನ್ನ ಬ್ಯಾಡ ಇದು.
ರೆಡಿ ಆಗ್ಬೇಕು. ಅದು ಬೇಡ ಇಟ್ಕೋವು.
ಇಪ್ಪತ್ತು ರೂಪಾಯಿ ಕೊಡ್ಬೇಕು.
ಚಿನ್ನಕ್ಕ ಹೋದ್ರಿ ಹೋದ್ರಿ ನೀವು? ಹೋಗೋ ಟೈಮ್ನಾಗ ಹೋದ್ರಿ ನೀವು? ಹೋದ್ರಿ ಗುಂಡಕ್ಕ?
ಟಾಟಾ ಟಾಟಾ ಟಾಟಾ.
ಚಿನ್ನಿ ಬಂಗಾರಿ
ಹ್ಮ್
ಹ್ಮ್ ಟಾಟಾ
ಹ್ಮ್ ಟಾಟಾ ಮಾಡು. ಟಾಟಾ
ಬಾಯ್ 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 ಬಾಯ್
ಟಾಟಾ ಟಾಟಾ.
ಟಾಟಾ ಬಂಗಾರ ಗುಂಡಿ,
ಹ್ಮ್, ಬಾ.
ಬಾಯ್ ಬಾಯ್, ಹೋಗ್ಬರ್ರಿ.
ಬಾಯ್ ಬಾಯ್ ಬಾಯ್.
ಬಾಯ್ ಬಾಯ್, ಹೋಗ್ಬರ್ರಿ.
ನಿನಗೆ ಮಮ್ಮಿ ಹೋಗ್ಬೇಕಿದ್ರೆ ಸಾಕು ತಗೋ ನೀನು.
ಹೋಗ್ಬರ್ರಿ, ಹೋಗ್ಬರ್ರಿ, ಹೋಗ್ಬರ್ರಿ.
ಅಲ್ಲಿ ನಡಿ, ಗುರು ಹೋಗಿ ನಿಂತಿರ್ತಾನ ಅಲ್ಲಿ. ತಗೊಂಡಿಯಲ್ಲ ರೊಕ್ಕ ಕೊಟ್ಟಿದ್ದವ?
ಫೋನ್ ಕೇಳ್ದಿರಿ ನೀವು.
ನೀವು ಹೋಗಿ ತಗೊಂಬಂದ್ ಕೊಡಾಕಂತ್ರಿ, ನೀವೇ ರಿಪೇರಿ ಮಾಡಿಸ್ಕೊಡಾಕಂತ್ರಿ.
ಐದು ರೂಪಾಯಿ.
ಸುಮಾರು ಆತಂದ್ರ ಅಣ್ಣ ತಮ್ಮ ಅದಿರಲ್ಲ ಗಟ್ಟಿ.
ಯಾಕ ಯಾಕ?
ಸೈಡ್ ಬಾ ಇತ್ತಾಗ.
ಹೌದು.
ನೀನಾರ ಹಾಕೊಂಡಾಗ ನಿನ್ನ ಸೈಜ್ ಬೇಕಲ್ಲ. ಇದು ನೋಡು, ನಿನ್ನ ಬಟ್ಟೆ ದಪ್ಪದ
ಹ್ಮ್ ತಪ್ಪೈತಿ.
ಎಲ್ಲ ಅಷ್ಟೇ ಅದಾವಲ್ಲ.
ಬೆಳ್ಳಿ ಇವು.
ಹಾಂ,
ನನ್ನ ಸೈಜ್ ಇಲ್ಲನ್ರಿ?
ಸೈಜ್ ಅದ ನೋಡ್ರಿ ಅವ್ರು.
ಆಮಿ ಬೇಕ್ರಿ.
ಆಮೆ ಉಂಗುರನ ಬೇಕ್ರಿ.
ಇದು ಬರಂಗಿಲ್ಲ ರೀ.
ಹ್ಮ್, ಬರಲ್ರಿ ಅದು.
ಎಲ್ಲ ಸಣ್ಣ ಅದಾವಲ್ರಿ ಇವು.
ಆಲ್ಮೋಸ್ಟ್ ಸೈಜ್ ಬರ್ತದೆ ರೀ. ನೋಡಿರಿ,
ಇದು ಬರ್ತಾ ನೋಡು, ಇದು ಒಂದು ತೀರ ಬರಲ್ಲ.
ಈ ಬರೋದೇ ಇಲ್ಲ, ಬರೋದೇ ಇಲ್ಲ.
ಎಟ್ಟೆಟ್ಟು ಸಣ್ಣ ಅದ ನೋಡಿ,
ತಿನ್ನೋದಲ್ರಿ.
ಇನ್ನು ಬಟ್ಟೆ ದಪ್ಪದ.
ಒಂದು ಎರಡು ದಿವ್ಸ ಬಿಡ್ರಿ, ಬೇಕಾರೆ ಚೇಂಜ್ ಮಾಡ್ಕೊತೀನಿ ಬರ್ತಾನೆ.
ಹಾಂ,
ಒಂದು ಎರಡು ದಿವ್ಸ ಬಿಡ್ರಿ ಬೇಕಾರೆ.
ನೀರು.
ಇದು ನೋಡು, ಹೋಗ್ಲಿ ಆಮೆ ಉಂಗುರ ಇಲ್ಲ ಅಂದ್ರೆ.
ಬೀಳುತ್ತದ.
ಹ್ಞೂ ಹ್ಞೂ ಅದಂಕರ್ ಅವ್ರದ್ದು ಇಲ್ಲ ಸರಿ, ಸಣ್ಣ ಸಣ್ಣ ಇಟ್ರ ಅವ್ರು.
ಹನ್ನೆರಡು ಪರ್ಸೆಂಟ್ ತೊಗೊಂಡಿರ್ತಾರೆ, ಎಲ್ಲಿ ಹತ್ತು ಪರ್ಸೆಂಟ್ ಕೊಡ್ತಾರೆ?
ಗುಳೆ ಹೊಡೆದ ಐವತ್ತು ಪರ್ಸೆಂಟ್ ಅಲ್ರಿ
ದೊಡ್ಡದಾಗತ್ತಾರೆ ಇರ್ಲಿ
ಇಡೀ ಅಕ್ಕ ನೋಡ್ತೀನಿ.
ಐದು ಪರ್ಸೆಂಟ್ ಮಾಡಿಕೊಡ್ತೀವಿ ನಾವು.
ಅಂದ್ರಲ್ಲ ಅದ ನೀವು ಬೇರೆ.
ಅದ ಐದು ಪರ್ಸೆಂಟ್ ಮಾಡಿಕೊಡ್ತೇವೆ. ಒಂದ್ರ ಮ್ಯಾಗ ಒಂದ್ರ ಮ್ಯಾಗ ಒಂದು ಯಾವ ಆಫರ್
ದೊಡ್ಡದಾಗಲ್ಲ ಇದು.
ಹ್ಞೂ ಹಾಂ ಅದ.
ಇರಂಗಿಲ್ಲ ರೀ. ರೇಟ್ ಇರುತ್ತೆ, ಗಟ್ಟಿ ಬಂಗಾರ ರೇಟ್ ಹಿಡಿದು
ಇರಲಿ.
ಹ್ಮ್
ಕೊಡ್ತೀವಿ. ನೀವು ಸೇಲ್ ಒಬ್ರ ಕಡೆ ಗುಳೆ ಹೊಡೆದ ತೊಗೊಂಡ್ರೆ ಅಷ್ಟೇ, ಬೆಂಗಳೂರ.
ಹ್ಞೂ ಏನು ತೆಗಿಲ್ಲ ಬೇಡ ತೆಗಿಲ್ಲ ಬೇಡ ಅಂತ ತೆಗಿಯಕತ್ತೀರೇನ? ಕಿಟಕಿ ಮಾಡಕತ್ತಾರ. ಏ ಅಮ್ಮ ತೆಗಿತೀನಿ ಇಲ್ಲ, ಅಲ್ಲಿ ಕಿಟಕಿ ಮಾಡಕತ್ತಾರಲ್ಲ, ತೆಗೆದ್ಬಿಟ್ಟ. ತೆಗೀರಿ, ಹೊತ್ತಾಗತ್ತ ಜಾತ್ರೆ ರೆಡಿ ಹಾಕೋ.
ರೆಡಿ ಆಗಲ್ಲ ಬ್ಯಾಡಂದಿರ.
ಇಲ್ಲೇ ರೆಡಿ ಆಗ್ಬೇಕು ನಾವು ಬಾಗಿಲ್ದರ್ಗ.
ಆ ಮನ್ಯಾಗ ಅದ್ ಬಾ, ಆ ಮನಿಗೆ ಅದ ಯಾಕವಿ?
ಯವ್ವ ಕದನ ಹಾಕಿ ನೋಡಕ್ಕ.
ಆ ಬಾಗಿಲ ಆ ಮನಿ ಬಾಗಿಲ ತೆಗೆದಿಟ್ಟು. ಏ ನಿಮ್ಮ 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 ಬಾಗ್ಲ ಹಾಕೊಂಡ್ ಏನ್ ಮಾಡಕತ್ತೀರಿ ಕಾರ್ಬಾರ ಒಳಗ ಗುಂಡಕ್ಕ?
ಅಯ್ಯೋ ಬರಾಕ್ ನೋಡ್ದ ಹಾಕಿ ಸರಿ.
ಬಾಯ್ ಬಾಯ್ ವನಿತಾ.